ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಗಳ ಸಮಸ್ಯೆ ಮನುಷ್ಯನ ಜೀವನ ಪರ್ಯಂತ ಮುಂದುವರಿಬಾರ್ದು ಅಂದ್ರೆ ಏನ್ ಪರಿಹಾರ ಮಾಡಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಆತ್ಮದ ಸಮಸ್ಯೆಗಳು ಅಂದಂತಹ ಪಕ್ಷದಲ್ಲಿ ತಲೆಮಾರಿನಿಂದ ತಲೆಮಾರಿನವರೆಗೂ ಕೂಡ ಮುಂದುವರೆದು ಬಂದಿರುತ್ತೆ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನ್ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸಿದ್ದೇನೆ ಬೇರೆ ವಿಡಿಯೋದಲ್ಲಿ. ಮತ್ತು ಈ ಜೀವನದಲ್ಲೇ ಉತ್ಪನ್ನವಾಗಿರ್ತ ಇದು ವಿಶೇಷವಾಗಿ ಹಿಂದಿನ ಜನ್ಮದಲ್ಲಿ ಬಂದಿಲ್ಲ, ಈ ಜನ್ಮದಲ್ಲಿ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳುವ ಕಾರಣ ಈಗಿರ್ತಕ್ಕಂಥ ಮನುಷ್ಯರು ಮುಂದಕ್ಕೆ ಹುಟ್ಟೋಣ, ಮುಂದಕ್ಕೆ ಲೆಕ್ಕಾಚಾರ ಮಾಡ್ಕೊಳ್ಳೋಣ, ಒಳ್ಳೇದ ಕೆಟ್ಟದ್ದು, ಒಳ್ಳೇದ್ ಮಾಡ್ಕೊಂಡ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡ್ಕೊಂಡ್ರೆ ಕೆಟ್ಟ ಫಲ ಅನುಭವಿಸೋಣ ಅಂತ ಏನ್ ನಿರ್ಮಾಣ ಮಾಡ್ಕೋತಾ ಇರ್ತಾರಲ್ವಾ. ಹಿಂದೆ ನಿರ್ಮಾಣ ಮಾಡ್ಕೊಂಡಿರೋದಕ್ಕೆ ಕರ್ಮಫಲ ಅಂತ ಬಂದಿದೆ. ಈ ನಿರ್ಮಾಣ ಮಾಡ್ಕೊಳ್ಳೋದು ಮುಂದಕ್ಕೆ ಬರುತ್ತೆ ಅಲ್ವಾ. ಹಾಗೆಯೇ ಮನುಷ್ಯ ಕರ್ಮಫಲವನ್ನ ನಿರ್ಮಾಣ ಮಾಡಿಕೊಳ್ಳಲು ಈ ಜನ್ಮದಲ್ಲಿ ತಂತ್ರ ಮಂತ್ರದ ಸಹಕಾರವನ್ನ ಪಡೆದಿದ್ರೆ, ತಂತ್ರ ಮಂತ್ರದ ಕಾರ್ಯಗಳಲ್ಲಿ ಆ ಜೀವ ಒಳಪಟ್ಟಿದ್ರೆ, ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಜೀವನ ಪರ್ಯಂತ ಮುಂದುವರಿಬಾರ್ದು. ಒಂದ್ಸಾರಿ ಆತ್ಮಗಳ ಹಾವಳಿ ಆಯ್ತು ಅಂದ್ರೆ ಯಾವ ಜೀವಕ್ಕೆ ಯಾವ ಆತ್ಮ ಬಂದಿರುತ್ತೆ, ಅದಕ್ಕೆ ಎಷ್ಟು ವಯಸ್ಸಿರುತ್ತೆ, ಅಲ್ಲಿವರೆಗೆ ಸಮಸ್ಯೆ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ. ನಂತರದಲ್ಲಿ ಅದಕ್ಕೆ ಯಾವ್ದಾದ್ರೂ ಒಂದು ರೂಪದಲ್ಲಿ ದೈವದ ಮೊರೆ ಹೋದಂತ ಪಕ್ಷದಲ್ಲಿ, ಆ ಸಂದರ್ಭದಲ್ಲಿ ಏನಾಗುತ್ತೆ, ದೈವಶಕ್ತಿಗಳ ಕೃಪೆ ಲಭ್ಯ ಆದಂತ ಪಕ್ಷದಲ್ಲಿ ಏನಾದ್ರೂ ಪರಿಹಾರ ಇತ್ಯಾದಿ ಮಾಡ್ತೀರಾ. ಹಾಗಾಗಿ ಮೊದಲಿದ್ದ ಸಮಸ್ಯೆ ಇಲ್ಲ, ಅದು ಹೋಗಿದೆ, ಅದು ಬೇರೆ ಸಮಸ್ಯೆ ಉತ್ಪನ್ನ ಆಗಿದೆ ಅಂತ ಏನ್ ಹೇಳ್ತೀರಾ. ಮೊದಲಿದ್ದ ಸಮಸ್ಯೆ ಹೋಯ್ತಲ್ಲ, ಆ ಸಮಸ್ಯೆಯಲ್ಲಿ ಅವು ಅವುಗಳ ಗತಿಗೆ ಹೋಗಿರ್ತ. ಯಾವು ಅಂದ್ರೆ ಅವುಗಳಿಗೂ ಅವಧಿ ಅಂತಿದೆ, ಇಷ್ಟಿಷ್ಟು ವರ್ಷಗಳಂತಿರ್ತೆ. ಈಗ ಒಬ್ಬ ಮನುಷ್ಯ 50-60 ವರ್ಷಕ್ಕೆ ಸತ್ತೋಗಿದ್ದ, 30 ವರ್ಷಕ್ಕೆ ಸತ್ತೋದ್ರೆ 70 ವರ್ಷ ಬಾಕಿ ಇತ್ತು, 70 ವರ್ಷಕ್ಕೆ ಸತ್ತೋದ್ರೆ 30 ವರ್ಷ ಆಯಸ್ ಬಾಕಿ ಇತ್ತು, 100 ವರ್ಷದ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ. ಈಗ 30 ವರ್ಷದ ಆಯಸ್ಸನ್ನ ಏನ್ ಮಾಡ್ತಾರೆ, ಯಾರಾದ್ರೂ ತಾಂತ್ರಿಕರು ಹಿಡಿದಿಟ್ಕೊಂಡಿರ್ತಾರೆ, ಯಾವ್ದಾದ್ರು ಒಂದು ದೇಹ ಹಾಳು ಮಾಡಿ, ಜೀವನ ಹಾಳು ಮಾಡಿ, ಒಂದು ಕುಟುಂಬ ಹಾಳು ಮಾಡಿ ಅಂತ ಬಿಟ್ಟಿರ್ತಾರೆ. ಆಗ ಆತ್ಮಕ್ಕಿರೋದು 30 ವರ್ಷ. ಅದಕ್ಕೆ ಮುಂಚೆ ಟ್ರೈನಿಂಗ್ ಕೊಡೋಕೆ ಒಂದ್ ಸ್ವಲ್ಪ ಟೈಮ್ ತಗೊಂಡಿರ್ತಾರೆ ಆ ಜೀವಕ್ಕೆ, ಅದ್ರಲ್ಲೆಲ್ಲ ಹೋಗಿರ್ತಾರೆ. ಉಳಿಯೋದೊಂದು 25 ವರ್ಷ. 25 ವರ್ಷದಲ್ಲಿ ಆ ಜೀವ ಒಂದು ಮನುಷ್ಯನ ದೇಹದಲ್ಲಿ ಸೇರ್ಕೊಂಡು ಹಾನಿ ಒಳಪಡಿಸ್ಬೇಕಂದ್ರೆ ಒಂದು 5 ವರ್ಷನಾದ್ರೂ ಕ್ರಮೇಣ ಚಿಕ್ಕ ಪುಟ್ಟ ಸಮಸ್ಯೆಗಳು ಇತ್ಯಾದಿ ಮಾಡ್ತಾ ಇರ್ತೀವಿ. ಹೀಗೆ ಯಾವುದೇ ಒಂದು ವಯಸ್ಸಾಯ್ತು, ಆಯಸ್ಸಾಯ್ತು, ಉಳ್ದಿತ್ತು, ಅಥವಾ ಆ ಥರ ಸಮಸ್ಯೆ ಮಾಡಿ ಹೋಗಿರ್ತಾವ ಕೆಲವು ಆತ್ಮಗಳು. ಅವುಗಳಿಗೆ ಇನ್ನೊಂದು 5 ವರ್ಷ ಟೈಮ್ ಇತ್ತು. ಆಗ ಇನ್ನೊಂದು ದೇಹಕ್ಕೆ ಬಂದಂತ ಪಕ್ಷದಲ್ಲಿ ಏನಾಗುತ್ತೆ, ಪರಿಹಾರ ಏನು ಯಾವಾಗ ಮಾಡ್ಕೋತೀರಾ, ಆಗ ದಂಡಂ ದಶಗುಣಂ ಭವಿಗೆ ಅವುಗಳನ್ನು ಒಳಪಡಿಸಿರ್ತಾರೆ, ತೆಗೀತಾರೆ, ನಷ್ಟಗೊಳಿಸ್ತಾರೆ, ಏನಾದ್ರೂ ಒಂದು ಕಾರ್ಯನ ಮಾಡ್ತಾರೆ. ಹಾಗೆ ಪ್ರತಿಯೊಂದು ಆತ್ಮಗಳೇನಿದೆ, ಆತ್ಮಗಳಿಗೂ ಕೂಡ ಕರ್ಮ ಪರಿವರ್ತನೆ, ಕರ್ಮಫಲ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾನೆ ಇರುತ್ತೆ. ಮತ್ತು ಅದರ ತಿರುವಳಿಗೆ ಅವುಗಳು ಕೂಡ ಬಾಧಿತವಾಗ್ತವೆ, ಅವುಗಳು ಕೂಡ ಬಾಧ್ಯವಾಗಬೇಕು. ಇದು ಈ ಒಂದು ಸೃಷ್ಟಿಯ ನಿಯಮ. ದೇಹ ಇದ್ರೂನು ಇಲ್ಲದೆ ಇದ್ರೂನು ಆತ್ಮನೇ ಅಲ್ವಾ? ಅದ್ರ ಮೇಲ್ಗಡೆ ಜೀವಾತ್ಮದ ಆವರಣ ಇರುತ್ತೆ. ಅದು ಕಲುಷಿತ ಮಾಡ್ಕೊಂಡಿರೋ ಕಾರಣ ಜೀವಾತ್ಮ ಆಗಿರುತ್ತೆ. ಕಲುಷಿತ ಇಲ್ಲ, ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಆತ್ಮ ಆಗಿರುತ್ತೆ. ಹಾಗಾಗಿ ಅದನ್ನ ಕ್ಲೀನ್ ಮಾಡ್ಕೋಬೇಕಲ್ವಾ ಅದು. ಅದಕ್ಕೋಸ್ಕರ ಅವಧಿಗಳೇನಿರ್ತಾವ, ನೀವು ಪರಿಹಾರ ಮಾಡ್ಕೊಂಡಾಗ ಏನಾಗ್ತವೆ, ನಷ್ಟ ಹೊಂದಿರ್ತಾವೆ ಅಥವಾ ದೈವದ ಲೆಕ್ಕಾಚಾರದಂತೆ ಅವುಗಳನ್ನ ತೆಗೆದು ಶಿಕ್ಷೆಗೆ ಒಳಪಡಿಸಿರ್ತಾರೆ. ಈ ರೀತಿ ಇದ್ದಾಗ ಪರಿಹಾರ ಆಗಿದೆ ಅಂತ ಅರ್ಥ. ಅದೇ ಇದೇ ಜನ್ಮದಲ್ಲಿ ಅವುಗಳು ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ, ತಂತ್ರಮಂತ್ರ ಮಾಡಿದ್ದಾರೆ. ಆ ಕಾರಣದಿಂದ ಏನಾಗುತ್ತೆ, ನಿಮ್ಗೆ ನೋವು ಬಾಧೆಗಳಾಗ್ತಾ ಇರ್ತಾವೆ. ಅದಕ್ಕೆ ಪರಿಹಾರ ಏನ್ ಮಾಡ್ಕೋಬೇಕು ಅಂದ್ರೆ, ಅವುಗಳ ಆಯಸ್ಸು ಎಷ್ಟಿರುತ್ತೆ ಅಷ್ಟರವರೆಗೆ ಅವರು ಸಕ್ಷಮವಾಗಿರ್ತಾವೆ ಸಮಸ್ಯೆ ಕೊಡ್ಲಿಕ್ಕೆ, ನಿಮ್ ಕೈಗೆ ಸಿಗಾಕೊಳ್ಳೋದಿಲ್ಲ. ಸುಳ್ಳು, ಮೋಸ, ವಂಚನೆ ಇತ್ಯಾದಿ ಎಲ್ಲವೂ ಕೂಡ ಅವುಗಳಿಗೆ ಬಂಡವಾಳ, ಆಧಾರ, ಅವುಗಳ ಶಕ್ತಿ ಆಗಿರುತ್ತೆ. ಅದರಿಂದಾಗಿ ನೀವು ಮನುಷ್ಯನಾಗಿರ್ತೀರಿ, ಏನೋ ಒಂದು ಹಾಗೆ ಒಂದು ವಿಷಯಗಳನ್ನ ಹೇಳ್ಬೋದು, ಆದ್ರೆ ಅಷ್ಟರ ಮಟ್ಟಿಗೆ ಮನುಷ್ಯನಂತ ಇದಿರೋದಿಲ್ಲ. ಮಾತ್ ಮಾತಿಗೆ ಮೋಸ ಮಾಡೋದು, ಮಾತ್ ಮಾತಿಗೆ ತೊಂದರೆ ಕೊಡೋದು, ಮಾತ್ ಮಾತಿಗೆ ದೇವರ ಹೆಸರಿಗೆ ಅಪಮಾನ ಮಾಡೋದು, ದೇವರಿಗೆ ಅವಮಾನ ಮಾಡೋದು, ಈ ತರ ಮನುಷ್ಯನಲ್ಲಿ ಇರೋದಿಲ್ಲ ಜಾಸ್ತಿಯಾಗಿ. ಏನೋ ಆಗ ಈಗ ಯಾವಾಗ್ಲೂ ಒಂದೊಂದು ಟೈಮು ಆ ಮನುಷ್ಯರು ಏನೋ ಒಂದು ಕಾರಣಕ್ಕೆ ಹೇಗೋ ನಡ್ಕೋಬೋದು. ಆದ್ರೆ ಆತ್ಮಗಳಾಗಲ್ಲ. ನೀವು ಆಹಾರ ತಿನ್ನುವಂತೆ ಅವು ಸುಳ್ಳು ಹೇಳ್ತಕ್ಕಂಥದ್ದು, ನೀವು ನಿದ್ದೆ ಮಾಡುವಂತೆ ಅವು ಅಸಹಜವಾಗಿ ಯಾವಾಗ್ಲೂ ತೊಂದರೆ ಕೊಡ್ತಕ್ಕಂಥದ್ದು. ರೀತಿ ನೀತಿ ನಿಯಮ, ಭಗವಂತನ ಭಯ ಯಾವುದು ಇರೋದಿಲ್ಲ. ನಾವು ಅಂತೂ ಹಾಳಾಗಿದೆ, ಇಂಥ ಹಂಗೂ ಹಾಳಾಗ್ತೀವಿ, ಹಿಂಗೆ ಹಾಳಾಗ್ತೀವಿ. ಇಲ್ಲ ನೀವು ಕಾರ್ಯ ಮಾಡ್ತಿದ್ರೆ ನಾನು ನಿಮ್ಮನ್ನು ನಷ್ಟಗೊಳಿಸ್ತೀನಿ, ಹಂಗೆ ಹಿಂಗೆ ತಾಂತ್ರಿಕ ಎದುರಿಸ್ತಾನೆ, ಬೇರೆ ಆತ್ಮಗಳು ಎದುರಿಸ್ತಾವೆ. ಹಾಗೇನಾಗ್ತಾವು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಈ ಥರ ಇರುತ್ತೆ. ಅಲ್ಲಿ ಮೋಸ ಇತ್ಯಾದಿ ಇರ್ತವೆ, ಅದನ್ನು ನೀವು ಪತ್ತೆ ಮಾಡ್ಲಿಕ್ಕೆ ಆಗೋದು. ಅದಕ್ಕೊಂದು ಕಾರ್ಯವನ್ನು ಮಾಡಬೇಕು. ಯಾವಾಗ ಮನುಷ್ಯನ ಪಾಪಕರ್ಮಗಳು ಕೂಡ ತುಂಬುತ್ತೆ, ಆಗ ಮನುಷ್ಯನ ಪುಣ್ಯ ನಷ್ಟವಾಗುತ್ತೆ, ಪಾಪಕರ್ಮಗಳ ಲೆಕ್ಕಾಚಾರ ಪ್ರಾರಂಭ ಆಗುತ್ತೆ. ಆಗ ಮನುಷ್ಯ ಅವನತಿಯನ್ನು ಹೊಂದ್ತಾನೆ. ಎಂಥ ಬೆಟ್ಟದಷ್ಟು ರಾಶಿ ಎಷ್ಟು ಹಣ ಸಂಪಾದನೆ ಮಾಡಿದ್ರು ಆ ಶುದ್ಧ ಗುಣ ಇಲ್ಲದಿದ್ದಂಥ ಪಕ್ಷದಲ್ಲಿ, ಶುದ್ಧ ಕರ್ಮ ಇಲ್ಲದಂತಹ ಪಕ್ಷದಲ್ಲಿ ಅದು ನಗಣ್ಯದ ಸಮಾನ. ಹಾಗಾಗಿ ಏನಾಗುತ್ತೆ, ಅದೊಂದು ಹತ್ತಿಯಂತೆ ಧೂಳಿನಂತೆ ಹಾರೋಗ್ತಕ್ಕಂಥ ಜೀವ ಆಗುತ್ತೆ. ಆಗ ಕುಕರ್ಮದ ಫಲಗಳು ತೂಗ್ತಾವ, ತೂಗಿ ಎಷ್ಟು ತೂಕವಾಗಿದೆ ಅಷ್ಟು ಎತ್ತರಕ್ಕೆ ತಗೊಂಡೋಗಿ ಎತ್ತಾಗ್ತಾವ. ಅಂದ್ರೆ ಆ ಮನುಷ್ಯ ಎಷ್ಟು ಮಟ್ಟಿಗೆ ಹಾನಿಗೆ ಒಳಗಾಗ್ತಾರೆ ಅಂದ್ರೆ, ಒಂದು ಆ ಮನುಷ್ಯನಲ್ಲಿ ರೋಗ ರುಜಿನ ಬರ್ಬೋದು, ಹೃದಯಕ್ಕೆ ಸಮಸ್ಯೆ ಬರ್ಬೋದು, ಕಿಡ್ನಿಗೆ ಸಮಸ್ಯೆ ಬರ್ಬೋದು, ಹಾಗೆ ಜೀರ್ಣಕ್ರಿಯೆಗಳಿಗೆ ಸಮಸ್ಯೆ ಬರ್ಬೋದು, ನೋಡ್ಲಿಕ್ಕೆ ಸಮಸ್ಯೆ ಬರ್ಬೋದು, ಮಾತಾಡ್ಲಿಕ್ಕೆ ಸಮಸ್ಯೆ ಬರ್ಬೋದು, ನಡೆದಾಡ್ಲಿಕ್ಕೆ ಆಗೋದಿಲ್ಲ, ಏನಾದ್ರೂ ಸಮಸ್ಯೆ. ಒಟ್ಟಾರೆಯಾಗಿ ಜೀವನದ ಅಸ್ತಿತ್ವವೇ ಡೋಲಾಯಮಾನವಾಗುವಂತೆ ಆ ಜೀವ ಬಾಧೆಗೆ ಒಳಗಾಗತ್ತೆ. ಎಷ್ಟು ಕುಕರ್ಮಗಳಿರುತ್ತೆ ಅಂತ ಸಂದರ್ಭಕ್ಕೆ. ಹಾಗೆ ಗಮನಿಸಿ, ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಈ ಜನ್ಮದಲ್ಲಿ ಆ ರೀತಿಯಾದಂಥ ಸಮಸ್ಯೆ ಕೊಡುವುದಾದ್ರೆ ಅವುಗಳು ಸ್ವಲ್ಪ ಸಮಸ್ಯೆಗಳು ಬಲಿಯುವಂತೆ ನೀವು ಅನುಭವಿಸ್ಬೇಕಾಗತ್ತೆ. ಕಷ್ಟಗಳಾದ್ರೆ ಅನುಭವಿಸ್ಬೇಕು, ಏನ್ ಮಾಡೋದು? ಅವುಗಳ ಕುಕರ್ಮ ಹೆಚ್ಚಾಗುವಂತೆ ಆತ್ಮಗಳದ್ದು. ಅವು ನಿಮ್ಮ ದೇಹವನ್ನೇ ಬಳಸ್ಕೊಂಡು, ನಿಮ್ಮ ಜೀವನವನ್ನೇ ಬಳಸ್ಕೊಂಡು, ನಿಮ್ಮ ನಾಲ್ಗೆ, ನಿಮ್ಮ ಕಣ್ಣು, ನಿಮ್ಮ ಇಂದ್ರಿಯಗಳನ್ನೇ ಬಳಸ್ಕೊಂಡು ಸಮಸ್ಯೆ ಮಾಡ್ತಾವೆ. ಆದ್ರೆ ಅದು ನಿಮ್ದಾಗಿರೋದಿಲ್ಲ, ಅವುಗಳ ಕುಕರ್ಮ ಆಗಿರುತ್ತೆ. ಸುಳ್ಳು, ಚೌಕಾಸಿ, ಮೋಸ ಇತ್ಯಾದಿ ಏನೇನ್ ಕಾರ್ಯ ಮಾಡ್ತಾವ ಅದು ಅವುಗಳದಾಗಿರುತ್ತೆ. ಯಾವಾಗ ಕುಕರ್ಮ ಎಂಬತಕ್ಕಂಥದ್ದು ಒಂದ್ ರೀತಿಯಾಗಿ ನಾನೊಂದು ಬಲ್ಬ್ ಹಾಕಿದ್ದೇನೆ, ಅದ್ರೊಳಗಡೆ ಗಿಡ ಬೆಳೆದ್ಬಿಟ್ಟಿದೆ, ಬಂಧನವಾಗಿದೆ ಅದು ಅದ್ರೊಳಗಡೆ. ಅದೇ ರೀತಿಯಾಗಿ ಯಾವ ತಮ್ಮನೈಲಲ್ಲಿ ಹಾಕಿದ್ದೇನೆ ಈ ವಿಡಿಯೋ ತಮ್ಮನೈಲ್, ಒಂದು ಬಲ್ಬ್ ಒಳಗಡೆ ಗಿಡ ಬೆಳೆದ್ರೆ ಹೇಗೆ ಅದು ಬಂಧನವಾಗಿರುತ್ತೆ, ಹಾಗೆ ಅವುಗಳ ಕುಕರ್ಮಗಳು ಕೂಡ ಹೆಮ್ಮರವಾಗಿ ಬೆಳೆದ್ಬಿಡುತ್ತೆ. ತೊಂದರೆ ಕೊಡೋದು, ಸಮಸ್ಯೆ ಮಾಡೋದು ಇತ್ಯಾದಿ ಒಂದು ಜೀವಕ್ಕೆ ನಷ್ಟ ಕೊಡ್ತಕ್ಕಂಥದ್ದು ಕೂಡ ಯಾರಿಗೂ ಅವಕಾಶ ಇಲ್ಲ. ದೇಹ ದೇಹಗಳಿಗೂ ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಜೀವ ಜೀವಗಳಿಗೂ ಕೊಡೋಕೆ ಅವಕಾಶ ಇಲ್ಲ. ಆತ್ಮಗಳು ಮತ್ತೆ ಕೊಡೋದಿಲ್ಲ. ಇನ್ನ ಏನೋ ನಮ್ಗೆ ಪರಿಚಯ ಆಗ್ಲಿಕ್ಕೆ ಆತ್ಮ ಅಂತೀವಿ, ಯಾವುದೋ ಆತ್ಮ ಸ್ವರೂಪ ದೈವ ಸ್ವರೂಪ. ಹಾಗಾಗಿ ಅವ್ರು ಯಾರು ತೊಂದರೆ ಕೊಡೋದು ಪ್ರಶ್ನೆ ಈ ಥರದ್ದು ಬರೋದೇ ಇಲ್ಲ. ಅವರೆಲ್ಲ ಕರ್ಮಗಳಿಂದ ಮುಕ್ತ ಆತ್ಮ. ಅದ್ರ ಮೇಲೆ ಜೀವಾತ್ಮದ ಆವರಣ ಏನಿರುತ್ತೆ ಅದೇ ಕಾರ್ಯ ಮಾಡೋದು. ಅದಕ್ಕೋಸ್ಕರ ಮೊದಲಿಂದಾನು ಆತ್ಮ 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 ಅಂದ್ರೂ ಇದೇ ಬರುತ್ತೆ, ಅದು ತಪ್ಪಾಗಿ ತಿಳ್ಕೊಬೇಡಿ. ಯಾವಾಗ ಅವುಗಳ ಕುಕರ್ಮ ಎಂಬತಕ್ಕಂಥದ್ದು ಹೆಚ್ಚಾಗತ್ತೆ ಅಂತ ಸಂದರ್ಭದಲ್ಲಿ ಕೇವಲ ನಿಮ್ಮ ಪ್ರಾರ್ಥನೆಗಳ ಕಾರಣದಿಂದ, ಶಾರೀರಿಕ ಶ್ರಮ ಬೇಡ, ಮಾನಸಿಕ ಶ್ರಮ ಬೇಡ, ಬುದ್ಧಿಯ ಶ್ರಮ ಬೇಡ, ಆಚರಣೆಯ ಶ್ರಮ ಬೇಡ, ಯಾವುದೇ ತಂತ್ರ ಮಾಡೋದು ಬೇಡ, ಮಂತ್ರ ಮಾಡೋದು ಬೇಡ, ಯಾವುದೇ ರೀತಿಯಾದಂತಹ ಜಪತಪ ಇತ್ಯಾದಿ ಪೂಜೆ ಹೋಮ ಹವನ ಇತ್ಯಾದಿ ಏನು ಮಾಡಿಸೋದು ಬೇಡ. ಭಗವಂತನಲ್ಲಿ ಅವ್ರಗಳ ಕರ್ಮ ಅವುಗಳಿಗೆ ಕೊಡು, ನನ್ನನ್ನು ಮುಕ್ತ ಮಾಡು, ಇಷ್ಟು ಕೇಳ್ಕೊಂಡ್ರು ಸಾಕು. ಜೀವನ ಪರ್ಯಂತ ಅದು ಮುಂದುವರಿಯೋದಿಲ್ಲ. ಆದ್ರೆ ಅವುಗಳ ಕುಕರ್ಮ ಪಾಪದ ಕೊಡ ತುಂಬಬೇಕು. ಇಲ್ಲ ಆ ಥರ ಇರೋದಿಲ್ಲ, ನಾವು ಆಗಾಗ ಆಗಾಗ ತಡೀತಾನೆ ಇದ್ದೀವಿ, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಮಾಡ್ತಾ ಇದ್ವಿ, ಖಂಡಿತ ಮಾಡ್ಬೇಕು. ನಾನು ಹೇಳ್ದೆ ಅಂತ ಅದನ್ನು ಬೆಳಿಲಿಕ್ಕೆ ಬಿಡಬಾರ್ದು. ಯಾಕೆಂದ್ರೆ ಯಾವಾಗ ಜೀವ ತೆಗೆದುಬಿಟ್ರೆ ನಿಮ್ಗೆ ಅವಕಾಶನೇ ಸಿಗದೆ ಇದ್ರೆ, ನಿಮ್ಗೆ ಗೊತ್ತಿದೆ ಈ ವಿಷಯ. ಹಾಗಾಗಿ ಇವ್ರಿಗೆ ಗೊತ್ತಿರುತ್ತೆ ನಮಗೆ ಹಾನಿ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಧ್ಯಂತರದಲ್ಲಿ ಜೀವಕ್ಕೆ ಹಾನಿ ಮಾಡ್ಬಿಟ್ರೆ ನಾನು ಹೇಳಿದ ಯಾವ ಪ್ರಯೋಜನ ಆಗುತ್ತೆ? ನಾನು ನಿಮ್ಮ ಒಳಿತಿಗೋಸ್ಕರ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ. ಇದೇ ನಿಮ್ಗೆ ಮಾರಕ ಆಗ್ಬಿಟ್ರೆ ಕಷ್ಟ ಅಲ್ವಾ? ಅದರಿಂದ ಆಗಿ ಪರಿಹಾರ ಮಾಡ್ತಾನೆ ಇರಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋತಾನೆ ಇರಿ. ಆದ್ರೆ ಅವುಗಳೇನು ಬಿಡೋದಿಲ್ಲ. ಕುಟಿಲ ಮಾರ್ಗಗಳು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ದಂಡಂ ದಶಗುಣಂ ಭವೆ, ಅವಕ್ಕೆ ಬರೆ ಹಾಕೋದ್ರಿಂದಾನೇ ಸುಮ್ಮನಾಗೋದು, ನೋವು ಕೊಡೋದ್ರಿಂದಾನೇ ಸುಮ್ಮನಾಗೋದು, ಇಲ್ಲ ಅಂದ್ರೆ ಅವುಗಳಿಗೊಂದು ಗತಿ ಕಾಣಿಸೋದ್ರಿಂದಾನೇ ಸುಮ್ಮನಾಗೋದು, ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಸುಮ್ಮನಾಗೋದಿಲ್ಲ. ಯಾಕೆಂದ್ರೆ ಬುದ್ಧಿ ಬೇರೆ ಆತ್ಮಗಳ ನಿರ್ದೇಶಿತ ಸ್ಥಿತಿಯಲ್ಲಿ ಇರ್ತಾವೆ ಅಥವಾ ಯಾವುದು ತಾಂತ್ರಿಕನ ನಿರ್ದೇಶಿತ ಸ್ಥಿತಿಯಲ್ಲಿ ಇರ್ತಾವೆ. ತಾಂತ್ರಿಕನಿಗೆ ಇನ್ನೊಬ್ರು ನಿರ್ದೇಶನ ಕೊಡ್ತಾ ಇರ್ತಾರೆ, ದುಡ್ಡು ಕೊಟ್ಟು ಕೆಲಸ ಮಾಡಿಸ್ತಾರಲ್ವಾ ಅವ್ರು.
ಹಾಗಾಗಿ ಈ ನಿರ್ದೇಶನಗಳಲ್ಲಿರುವ ಕಾರಣ ಅವು ಬೇಕು ಅಂದ್ರೂ ಕೂಡ ತೊಂದರೆ ಕೊಡ್ತಕ್ಕಂಥದ್ದೇ, ಬೇಡ ಅಂದ್ರೂ ಸುಮ್ಮನಾಗ್ತಕ್ಕಂಥದ್ದು ಇರೋದಿಲ್ಲ ಈ ರೀತಿಯಾಗಿ. ಆ ಸಂದರ್ಭಕ್ಕೆ ಏನ್ ಮಾಡ್ಬೇಕು, ಬೇಕು ಅಂದ್ರೂ ಬೇಡ ಅಂದ್ರೂ ಆ ಗತಿಗೆ ಸೇರ್ಕೊಂಡಿರ್ತಾವೆ ಅಂದ್ರೆ ಅವು ದುಷ್ಟಾತ್ಮಗಳೇನೆ. ಪಿತೃಗಳನ್ನು ಕೂಡ ಹಿಡಿದು ಇಟ್ಟಿರ್ತಾರೆ. ಹಾಗೆ ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಭಗವಂತ ದಾರಿ ಕೊಡ್ತಾನೆ, ಅವ್ರನ್ನ ಬಿಡುಗಡೆ ಮಾಡ್ಕೋಬಹುದು, ಅವ್ರನ್ನ ಮುಕ್ತ ಮಾಡ್ಕೋಬಹುದು. ಅವರು ತಪ್ಪು ಮಾಡಿದ್ರ ಪಕ್ಷದಲ್ಲೂ ತಪ್ಪಾಗೋದಿಲ್ಲ. ಯಾರನ್ನಾದ್ರೂ ಒಬ್ಬ ಪಾಪ ಬುದ್ಧಿಯನ್ನ ಬಂಧನ ಮಾಡ್ಬಿಟ್ಟು ತೊಗಲು ಗೊಂಬೆ ಅಂತ ಮನುಷ್ಯನನ್ನ ಆಟ ಆಡ್ಸೋದಾದ್ರೆ ಅವ್ನ ತಪ್ಪೇನಿರುತ್ತೆ ಮನುಷ್ಯಂದು ಅಲ್ವಾ? ಆ ಮನುಷ್ಯಂದು ತಪ್ಪು ಇರೋದಿಲ್ಲ. ಆದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಜ್ಞಾನ ಎಂಬತಕ್ಕಂಥದ್ದಿದೆ. ಒಂದು ತೊಂದರೆ ಆಗ್ತಾ ತಪ್ಪಾಗ್ತಾ ಇದೆ ಅಂದ್ರೆ ಸುಧಾರಣೆ ಮಾಡ್ಕೋಬೇಕು. ಜೀವ ಇದ್ರೆ, ಜೀವನ ಇದ್ರೇನೆ ನನ್ನ ಬದುಕಲ್ವಾ ಅನ್ನೋ ಕಾರಣಕ್ಕೆ ಏನ್ ಸಮಸ್ಯೆಗಳಾಗ್ತಾ ಇದೆ ಅದನ್ನ ದೈವದಲ್ಲಿ ಶರಣಾಗಿ ಪರಿಹಾರ ಮಾಡ್ಕೋಬೇಕು. ಅದೇ ಆ ಮನುಷ್ಯನ ಧರ್ಮ. ಅದನ್ನ ಮಾಡ್ಕೊಳ್ದ ಆಗಿದ್ದಾಗ್ಲಿ ಮಾದಪ್ಪನ ಜಾತ್ರೆ ಅನ್ಕೊಂಡು ಸುಮ್ಮನೆ ಇದ್ರೆ ಏನಾಗುತ್ತೆ, ಆ ಮನುಷ್ಯ ಇನ್ನಷ್ಟು ತಂತ್ರಮಂತ್ರದ ಕಾರ್ಯಗಳಿಗೆ ತುತ್ತಾಗಿ ಅವಳಿಗೆ ಒಳಗಾಗ್ತಾರೆ. ಹಾಗಾಗಿ ಅದನ್ನು ನಿವಾರಣೆ ಕೂಡ ಮಾಡ್ಕೋಬೇಕು. ಆದ್ರೆ ಯಾವಾಗ ಈ ಒಂದು ವಿಡಿಯೋದ ವಿಷಯದಲ್ಲಿ ಯಾವಾಗ ಆತ್ಮದ ಹಾವಳಿ ಪ್ರಬಲವಾಗಿ ತೊಂದರೆ ಕೊಟ್ಟು ಅವು ಅಷ್ಟರ ಮಟ್ಟಿಗೆ ಕುಕರ್ಮಗಳ ಸಂಯೋಜನೆಯನ್ನ ಮಾಡ್ಕೊಂಡಿರ್ತಾವೆ, ಆ ಸಂದರ್ಭದಲ್ಲಿ ಎಲ್ಲರಿಗೂ ಅಷ್ಟೇ, ನಾನು ಮೊದಲೇ ಹೇಳಿದೆ, ದೇಹಗಳಿಗೂ ಕರ್ಮದ ಲೆಕ್ಕಾಚಾರ, ಆತ್ಮಗಳಿಗೂ ಕರ್ಮದ ಲೆಕ್ಕಾಚಾರ, ಯಾರಿಗೂ ತಪ್ಪಿದ್ದಲ್ಲ. ಹಾಗಾಗಿ ಅವುಗಳು ಮಾಡಿದ್ದೆ ಅವುಗೆ. ಯಾವಾಗ ನೀವು ಭಗವಂತನ ಪ್ರಾರ್ಥನೆ ಮಾಡ್ತೀರ ಆಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ನೀವು ಎರಡು ಪೇಪರನ್ನ ಅಂಟಿಸ್ಬಿಟ್ಟಿದ್ದೀರಪ್ಪ, A4 size sheet, ಎರಡು ಬೆಳ್ಳಗೆ ಇದ್ದಾವೆ, ಯಾವುದು ಅಂತ ನಿಮಗ್ ಗೊತ್ತಾಗ್ತಾ ಇಲ್ಲ. ನೀವು ಅಂಟಿಸಿದ್ದೀರಾ ಈ ಕಡೆ ದಿಕ್ಕಿಂದ ಮೊದ್ಲಂಟಿಸೋದನ್ನ ಈ ಕಡೆ ದಿಕ್ಕಿಂದ ಮೊದ್ಲಂಟಿಸೋದು, ಅದು ನಿಮಗ್ ಗೊತ್ತಿಲ್ಲ. ಆದ್ರೆ ನೀವು ಅಂಟಿಸ್ತಕ್ಕಂಥದ್ದನ್ನ ಭಗವಂತ ನೋಡಿರ್ತಾರೆ. ಅದರಲ್ಲಿ ಕೋಡ್ಗಳಿರ್ತಾವೆ, ಸಿಗ್ನಲ್ ಯಾವುದೋ ಪೇಪರಲ್ಲಿ ಅಥವಾ ತಯಾರು ಮಾಡಿರ್ತಕ್ಕಂಥ ಕಂಪ್ನಿ ಗೊತ್ತಿರುತ್ತೆ. ನಾವು ಅಡ್ಡಗೆರೆ ಹಾಕಿದ್ವೋ ಅಥವಾ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಚೌಕ ಚಿಹ್ನೆಯನ್ನ ಇಟ್ಟಿದ್ವೋ, ಚತುಷ್ಕೋನ ಇಟ್ಟಿದ್ವೋ, ಅಥವಾ ನಮ್ಮ ಫ್ಯಾಕ್ಟ್ರಿಯಿಂದ ತಯಾರಾಗಿದೆ ನಾವು ತ್ರಿಕೋನ ಇಟ್ಟಿದ್ವೋ, ಅಥವಾ ಗೆರೆಗಳ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಕೋಡ್ ಹಾಕಿದ್ವೋ, ಇದನ್ನ ಅವರು ಚೆಕ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ದೈವಶಕ್ತಿ ಕೂಡ ಅಷ್ಟೇ, ಯಾವ ಜೀವ ಯಾವ ತಪ್ಪು ಮಾಡಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗದಿದ್ರು. ಆ ಸಂದರ್ಭದಲ್ಲಿ ಅವರ ಕರ್ಮಫಲ ಅವರಿಗೆ ನಿಶ್ಚಯವಾಗಿ ಲಭ್ಯ ಆಗುತ್ತೆ. ಆಗ ಹಾನಿಕಾರಕವಾಗಿ ಕರ್ಮಗಳನ್ನು ಮಾಡ್ಕೊಂಡಿದ್ದ ಮೋಸ, ವಂಚನೆ ಇತ್ಯಾದಿಯನ್ನ ಜೀವಕ್ಕೆ ದೇವರ ಹೆಸರಲ್ಲಿ ಮೋಸ ಮಾಡೋದು ಇತ್ಯಾದಿ ಕಾರ್ಯಗಳನ್ನ ಏನ್ ಮಾಡಿರ್ತೋ ಅದರಿಂದಾಗ ಬೇಗ ನಷ್ಟ ಹೊಂತವೆ. ದೇಹದಲ್ಲಿ ಇರ್ಲಿಕ್ಕಾಗೋದಿಲ್ಲ, ಮನೆಯಲ್ಲೂ ಕೂಡ ಇರ್ಲಿಕ್ಕಾಗೋದಿಲ್ಲ. ಹೀಗೆ ನಿರಂತರವಾಗಿ ಅವು ಮುಂದುವರಿದಂತೆ ತಡಿಬೋದು. ಯಾವಾಗ ಈ ತರದ ಹಲವಾರು ಆತ್ಮಗಳಿಗೆ ಒಂದು ಗತಿ ಆಗ್ತಾವೆ, ಆಗ ಅನ್ಯ ಆತ್ಮಗಳು ಕೂಡ ಅಷ್ಟು ದಾಳಿ ಮಾಡೋದಿಲ್ಲ. ತಾಂತ್ರಿಕ ಕೂಡ ಭಯಪಡ್ತಾನೆ, ಅವನಿಗೂ ದೇಹನೇ ಅಲ್ವಾ ಇರೋದು, ಅವನಿಗೂ ಜೀವಾತ್ಮನ, ಅವನಿಗೂ ಆಯಸ್ಸು, ಅವನಿಗೂ ವಯಸ್ಸು, ಅವನಿಗೂ ಕಷ್ಟಕಾರ್ಪಣ್ಯ ಎಲ್ಲ ಬರ್ತಾವೆ ಅಲ್ವಾ. ಅವನಿಗೂ ಬಾಧೆ ಆದ್ರೆ, ಅವನಿಗೆ ಸಮಸ್ಯೆ ಆದ್ರೆ, ಅವನ ಜೀವಕ್ಕೆ ಹಾನಿ ಆದ್ರೆ ಆಗ ಅನ್ಯವು ಕೂಡ ಇರುತ್ತೆ. ಹಾಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಮಾಡಿ. ಆದ್ರೆ ಇಲ್ಲೊಂದು ಸೂಚನೆ ಏನಂದ್ರೆ, ಆತ್ಮಗಳ ಜೊತೆ ಆಟ ಆಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೇನೋ ಕಣ್ಣಿಗೆ ಇಂದ್ರಿಯಗಳಲ್ಲಿ ಏನ್ ಕಾಣುತ್ತೆ ನಿಮ್ಗೆ ಅದೇ ಸತ್ಯ ಅನ್ಕೋತೀರಾ, ಅವು ನಿಮ್ಗೆ ಕಾಣಿಸೋದಿಲ್ಲ. ಅದರಿಂದಾಗಿ ನಿಮ್ಮ ಬುದ್ಧಿಯನ್ನೇ ನಿಯಂತ್ರಣಕ್ಕೆ ತಗೊಂಡು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಮೋಸ, ವಂಚನೆ ಇತ್ಯಾದಿ. ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕಾದ್ರೆ ಪರಿಹಾರ ನೀವು ಮಾಡ್ಕೋತಾನೆ ಇರಿಪ್ಪ. ಯಾವುದೇ ಕಾರಣಕ್ಕೂ ಪರಿಹಾರಗಳನ್ನ ಬಿಡಬೇಡಿ, ಅವುಗಳ ಪಾಪಕರ್ಮಗಳು ಹೆಚ್ಚಾಗ್ಲಿ ಅಂತ. ನಿಮ್ ಪರಿಹಾರ ಮಾಡ್ಕೊಂಡ್ರೆ ನಿಮ್ಗೆ ಕಷ್ಟ ಆಗಿದೆ, ನೀವು ಪರಿಹಾರ ಮಾಡ್ಕೊಂಡ್ರಿ ಅಂತ.
ಆದ್ರೆ ಅವುಗಳ ಪಾಪಕರ್ಮಗಳನ್ನ ನೀವು ತಡದ್ರಿ ಅಂತ ಅಲ್ಲ. ಆಗಿದ್ದಾಗ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಯಾವುದೋ ಟೈಮಲ್ಲಿ ಅಂತ ಸಮಸ್ಯೆಗಳನ್ನ ಹೆಚ್ಚಾಗಿ ದೇಹಕ್ಕೆ ಹಾನಿ ಮಾಡಿ, ರೋಗ ರುಜಿನ ಉಂಟು ಮಾಡಿ, ಮಾನಸಿಕ ಸಮಸ್ಯೆಗಳನ್ನು ಉಂಟು ಮಾಡಿ, ನಿಮ್ಮನ್ನು ಮೊದಲಿಗೆ ವಶಕ್ಕೆ ತಗೊಂಡಿರ್ತಾವೆ, ನಿಮ್ಗೇನು ಗೊತ್ತಾಗೋದಿಲ್ಲ ಅಂತ ಟೈಮಲ್ಲಿ ಏನಾದರೂ ಹಾನಿ ಉಂಟು ಮಾಡಿಬಿಟ್ರೆ, ಆ ಕಾರಣದಿಂದ ನಿಮ್ಮ ಪರಿಹಾರಗಳನ್ನು ನೀವೇನೇನು ಮಾಡ್ಕೋಬೇಕು ಅದನ್ನು ಮಾಡ್ಕೋತಾನೆ ಇರಿ. ಆದ್ರಂಥ ಸಂದರ್ಭ ಬಂದಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಯಾವಾಗ ಪಾಪಕರ್ಮಗಳು ತುಂಬ್ತಾವೆ ಆಗ ಅವುಗಳಿಗೆ ತಿರುಗಿ ಅವುಗಳನ್ನ ಹಾನಿ ಮಾಡ್ತಕ್ಕಂಥ ಪ್ರಾರಂಭ ಆಗುತ್ತೆ. ಸ್ವಯಂ ಹಾನಿ ಅವುಗಳನ್ನ ಮಾಡ್ಕೊಳ್ಳೋದು ಕುಕರ್ಮ, ಸ್ವಯಂಕೃತ ಅಪರಾಧಗಳು, ಅದರಲ್ಲಿ ಅವಕ್ಕೆ ಹವೆ ಹೊಣೆ. ಈ ರೀತಿಯಾಗಿ ಕರ್ಮಫಲ ಎಂಬತಕ್ಕಂಥದ್ದು ಇಬ್ಬರಿಗೂ ಸಮಾನವಾಗಿರುತ್ತೆ. ದೇಹಧಾರಿ ದೇಹರಹಿತ ಇಬ್ಬರಿಗೂ, ಆತ್ಮಗಳಿಗೂ ದೇಹಗಳಿಗೂ, ದೇಹದಲ್ಲಿರ್ತಕ್ಕಂಥ ಜೀವಗಳಿಗೂ ಕರ್ಮಫಲ ಎಂಬತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮಕ್ಕಳಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗ್ಬೋದು. ತಂತ್ರಮಂತ್ರ ಬಾಧೆಗಳಿದ್ರೆ ಸಂಕಲ್ಪ ಮಾಡಿ ಹಾಕಿ ಅವೆಲ್ಲ ನಿವಾರಣೆ ಆಗ್ತವೆ. ಆದರೆ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಕೂಡ ಪರಿಶೀಲನೆ ಮಾಡ್ಕೊಳ್ಳಿ, ಮತ್ತೆ ಪರಿಹಾರ ಕೂಡ ಮಾಡ್ಕೊಳ್ಳಿ. ಸಂಪೂರ್ಣ ನಿವಾರಣೆಗೆ ಸಹಕಾರಿಯಾಗಿದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಆ ಜೊತೆಗೆ ತಲೆಗೆ ಹಚ್ಚೋದು ಬೇರೆ, ಮೈಗೆ ಹಚ್ಚೋದು ಬೇರೆ ಇದೆ. ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಜೊತೆಗೆ ತಲೆ ಕೂದಲು ಉದುರೋಗಿದ್ರೆ ತಲೆ ಕೂದಲು ಹುಟ್ಟತಕ್ಕಂಥದ್ದು, ಕಜ್ಜಿ, ತುರಿಕೆ, ನೀರ್ಗಜ್ಜಿ ಏನ್ ಬರ್ತವೆ ಆತ್ಮಗಳ ಹಾವಳಿ ಇದ್ದಂಥ ಸಂದರ್ಭದಲ್ಲಿ ನೀರ್ಗಜ್ಜಿ ಬರ್ತಾವೆ. ಇಲ್ಲಿ ಕಣ್ಣಿನ ರೆಪ್ಪೆಗಳಲ್ಲಿ ನೀರ್ಗಜ್ಜಿ ಬರ್ತಾವೆ. ಕಡ್ತಾ ಬರೋದು, ಡ್ಯಾಂಡ್ರಫ್ ಆಗಿರುತ್ತೆ ನೋಡಿ ತಲೆನಲ್ಲಿ ಸಾಕಷ್ಟು, ಅದೆಲ್ಲ ಕೂಡ ನೆಗೆಟಿವಿಟಿ ಹಾವಳಿಯಿಂದಾನೇ ಆ ರೀತಿಯಾಗಿ ಎಲ್ಲ ಆಗಿರ್ತಕ್ಕಂಥದ್ದು. ಇದು ಆಯಿಲ್ ಹಚ್ಚಿ ನೋಡಿ, ಅದೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಕೂದಲು ಉದುರೋಗಿದ್ರು ಕೂಡ ಬೆಳೆಯುತ್ತೆ, ಹುಟ್ಟುತ್ತೆ, ಬೆಳೆಯುತ್ತೆ. ಅದನ್ನ ಬಳಸಿ ನೋಡಿ. ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಲೇಪನವನ್ನು ಮಾಡ್ಕೊಂಡು ಸ್ನಾನ ಮಾಡೋದು. ಯಾವಾಗ ದೀರ್ಘಕಾಲ ಏನು ಬಳಸೋದು ಬೇಕಾಗಿಲ್ಲ, ಒಂದು ತಿಂಗಳು ಬಳಸೋದು ಸಾಕು. ಸಾಕಷ್ಟು ಮಟ್ಟಿಗೆ ಅನುಕೂಲ ಆಗುತ್ತೆ. ಹೆಚ್ಚಿನ ಮಟ್ಟದಲ್ಲಿ ಇದ್ರೆ ಇದೇ ಒಂದು ಶರೀರದಲ್ಲಿ ಕ್ಲೀನ್ನೆಸ್ ಜಾಸ್ತಿ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಒಂದು ತಿಂಗಳು ಬಳಸೋದು ಅನುಕೂಲ ಆಯಿತು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078, ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸೋದಾಗಿರ್ಬೋದು, ಅಂಗ ಸಾಮುದ್ರಿಕ ಪರಿಶೀಲನೆ ಆಗಿರ್ಬೋದು, ಹಾಗೆಯೇ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಗೆ ಸಂಬಂಧಪಟ್ಟಂತೆ, ಅಂಗ ಸಾಮುದ್ರಿಕಕ್ಕೆ ಸಂಬಂಧಪಟ್ಟಂತೆ, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಯೋಗ, ಧ್ಯಾನ, ಪುಣ್ಯಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ರೆ, ಯಂತ್ರ ಮಂತ್ರ ತಂತ್ರಗಳನ್ನ ಮಾಡಿಸಿರ್ತೀರಿ, ಬಳಕೆ ಮಾಡಿರ್ತೀರಿ ಅಥವಾ ನೀವೇ ಪ್ರಯೋಗ ಮಾಡಿರ್ತೀರಿ, ಇದರಿಂದ ಸಮಸ್ಯೆಗಳಾಗಿದ್ರೆ ಅದ್ರ ಬಗ್ಗೆ ನೀವು ಕೇಳ್ಕೊಂಡು ಪರಿಹಾರ ತಿಳಿಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್, ಕ್ರಿಮಿನಲ್ ಯಾವುದೇ ಆಗಿರ್ಬೋದು, ಅಂತ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ನೋಡಿ, ಅದರಲ್ಲಿ ಸಾಕಷ್ಟು ನ್ಯಾಯದ ಆದೇಶಗಳು ಇದ್ದಾವೆ. ಇನ್ನಿತರ ಕಾನೂನಾತ್ಮಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಇದೆ. ಆ ವಿಡಿಯೋನ ಅವಶ್ಯವಾಗಿ ನೋಡಿ. ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ.